ನಿಮ್ಮ ಹೊಲನ ಚೆನ್ನಾಗಿ ಅರಿಗಿ ಬಿತ್ತಿದ್ರೆ ಎಷ್ಟೇ ಮಳೆ ಬಂದ್ರೆ ಕುಡ್ಕೊಳುತ್ತೆ. ಅದೇ ಹೊಲನ ಉಳುಮೆ ಮಾಡಿಲ್ಲ, ಅರಿಗಿಲ್ಲ ಅಂದ್ರೆ ನೀರು ಹೀರ್ಕೊಳಲ್ಲ ಜಾಸ್ತಿ. ಸೊ ನಿಮ್ಮ ದೇಹದಲ್ಲಿ ಸ್ಟ್ಯಾಗ್ನೇಷನ್ ಆಗೋದಕ್ಕೆ, ನಿಮ್ಮ ವೇಟ್ ಗೇನ್ ಆಗೋದಕ್ಕೆ ಕಾರಣ ನೀವು ಜಾಸ್ತಿ ಊಟ ಮಾಡಿದ್ರೆ ಅಂತೆಲ್ಲ, ನಿಮ್ಮ ಪೃಥ್ವಿ ವೀಕ್ ಆಗಿರುತ್ತೆ. It's unable to receive. ಕೆಲವರಿಗೆ ವೇಟ್ ಗೇನ್ ಯಾಕೆ ಆಗ್ತಾರೆ ಅಂತಂದ್ರೆ ಬೋನ್ ಡೆನ್ಸಿಟಿ ಕಡಿಮೆ ಇರೋದ್ರಿಂದ ಆ ಎನರ್ಜಿನ ಮಸಲ್ಸ್ ಇಂದ ಮ್ಯಾನೇಜ್ ಮಾಡುತ್ತೆ. ಎರಡೂ ತರ ನೋಡಿದ್ದೀನಿ ನಾನು. ಕೆಲವರು ನಂಬರ್ ಫೈವ್ ಎಲ್ಲೋ ಹಾಕಿ ವೇಟ್ ಲಾಸ್ ಆಗ್ತಾರೆ, ಬಾಡಿ ಸ್ಟ್ರೆಂಥನ್ ಆಗಿ. ಕೆಲವರು ಸ್ಟ್ಯಾಗ್ನೇಷನ್ ಇರೋರು ನಂಬರ್ ಫೈವ್ ಆರೆಂಜ್ ಹಾಕಿ ವೇಟ್ ಲಾಸ್ ಆಗ್ತಾರೆ. ನಿಮಗೆ ಎರಡರಲ್ಲಿ ಒಂದು ಸೂಟ್ ಆಗುತ್ತೆ, ಚೆಕ್ ಮಾಡ್ಕೊಳ್ಳಿ. ನೀವು ತುಂಬಾ ದೈಹಿಕವಾಗಿ ಮಾನಸಿಕವಾಗಿ ತುಂಬಾ ದುರ್ಬಲರಿದ್ರೆ ಅಂದ್ರೆ ನಂಬರ್ ಫೈವ್ ಎಲ್ಲೋ ಯೂಸ್ ಮಾಡಿ. ಇಲ್ಲ ನಾ ಸ್ಟ್ರಾಂಗ್ ಆಗಿದ್ದೀನಿ, ತುಂಬಾ ಎನರ್ಜೆಟಿಕ್ ಆಗಿದ್ದೀನಿ, ತುಂಬಾ ವೇಟ್ ಗೇನ್ ಆಗಿದೆ ಅಂದ್ರೆ ನಂಬರ್ ಫೈವ್ ಆರೆಂಜ್ ಯೂಸ್ ಮಾಡಿ. Both the way. So ನೀವು ನಂಬರ್ ಫೈವ್ ಎಲ್ಲೋ ಹಾಕಿ ವೇಟ್ ಕಡಿಮೆ ಆಗ್ಬೋದು, ನಂಬರ್ ಫೈವ್ ಆರೆಂಜ್ ಆಗ್ಬಿಟ್ಟು ವೇಟ್ ಕಡಿಮೆ ಆಗ್ಬೋದು. ಎರಡು ಪಾಸಿಬಿಲಿಟಿ ಇರುತ್ತೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.